Tipu Sultan ಐತಿಹಾಸಿಕ ಸತ್ಯ. ಆತ ಏನು ಮಾಡ್ದ ಅನ್ನೋದು ಐತಿಹಾಸಿಕ ಸತ್ಯ. ಏನು ಮಾಡ್ದ ಅನ್ನೋದು ಪಠ್ಯಪುಸ್ತಕದಲ್ಲಿ ಓದಿಸ್ಬೇಕು. ನಮ್ಮ ಇತಿಹಾಸದಲ್ಲಿ ಕರಾಳ ಅಧ್ಯಾಯ ಒಂದಿತ್ತು, ಆ ಕರಾಳ ಅಧ್ಯಾಯ ನಮಗೆ ಓದಿಸಬೇಡಿ ಅಂತ ಹೇಳುವಂಥದ್ದು that is a wrong notion ಅನ್ನೋ ವಾದವನ್ನು ಅವ್ರು ಮಾಡ್ತಾರೆ.
ನಾವು ಸೆಕ್ಯುಲರ್ ಕಂಟ್ರಿ ಅಂತ ಹೇಳಿದ್ರೆ ಧಾರ್ಮಿಕ ಸಂಸ್ಥೆಗಳನ್ನು ಸರ್ಕಾರದ ಕೈಯಲ್ಲಿಡುವುದು completely it goes against the tenets of secularism.
ಲೇಖಕ ಎಡಪಂಥೀಯನ, ಬಲಪಂಥೀಯನ, ನಡುಪಂಥೀಯನ, ನ್ಯೂಟ್ರಲ್ಲ, ಆ ಪ್ರಶ್ನೆ ಕೇಳಿಕೊಳ್ಳುವಾಗ ಓದುಗನಾದವನು ಎಡಪಂಥೀಯನ, ಬಲಪಂಥೀಯನ, ನಡುಪಂಥೀಯನ, ಅದು important.
ಅದು ಕೂಡ ತುಂಬಾ
Hindus are the only community who can't wear their identity on their sleeve with pride. Kashi Vishwanath ಬುಕ್ನ ಹೈದರಾಬಾದ್ನಲ್ಲಿ ಮ್ಯಾರಿಯಟ್ ಹೋಟೆಲ್ನಲ್ಲಿ ಲಾಂಚ್ ಆಗ್ತಾ ಇತ್ತು. ಅವತ್ತು ಬೆಳಗ್ಗೆ the newspaper said the Waqf Board has claimed that Marriott Hotel is Waqf property. <laughs>
ನೀವು ಯಾವ ಪಂಥದ ಓದುಗರು ಅನ್ನುವುದರ ಆಧಾರದ ಮೇಲೆ ದಾನ ಕೊಟ್ಟ ಟಿಪ್ಪು ಸುಲ್ತಾನ್ ನಿಮಗೆ ಮುಖ್ಯ ಆಗ್ತಾನ, ದೇವಸ್ಥಾನ ಹೊಡೆದ ಟಿಪ್ಪು ಸುಲ್ತಾನ್ ನಿಮಗೆ ಮುಖ್ಯ ಆಗ್ತಾನಂತ.
So why only Hindu temples? Hindu temples trust ಬೋರ್ಡ್ನಲ್ಲಿ ಒಬ್ಬ ಮುಸಲ್ಮಾನ ಆಗಲಿ ಕ್ರಿಶ್ಚಿಯನ್ ಆಗಲಿ they can become trustees. ತಿರುಪತಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ನಾನು if I want to become a trustee of Jama Masjid in Delhi, ನನಗಾಗೋದಿಲ್ಲ. ಅಲ್ಲಿ ಅವರ ಪಂಥದವರೇ ಇರಬೇಕು.
ನಾನು ಲಂಡನ್ಗೆ ಹೋದಾಗ ಯಾವಾಗಲೂ ಒಂದು ಗಮನಿಸ್ತಾ ಇರ್ತೀನಿ, ಅಲ್ಲೊಂದು ಐಲ್ ಆಫ್ ಡಾಗ್ಸ್ ಅಂತ ಒಂದು ಪ್ಲೇಸ್ ಇದೆ, ಇದ್ರ ಹತ್ರನೇ, ಲಂಡನ್ ಬ್ರಿಡ್ಜ್ ಹತ್ರನೇ. ಅಲ್ಲಿ ಯಾರೋ ಕಿಂಗ್ ಏನೋ ಸಮ್ ಹೆನ್ರಿ ಫೋರ್ತೋ ಫಿಫ್ತೋ ಕೆನಲ್ ಅದು, ಏನೇನೋ ಥರಥರವಾದ ನಾಯಿಗಳನ್ನು ಕಟ್ತಿದ್ನಂತೆ ಕೆನಲ್ ಅದು. ಅಲ್ಲಿ ಸಾಕಷ್ಟು ಚಾರ್ಜ್ ಮಾಡ್ತಾರೆ ಪ್ರತಿಯೊಬ್ಬ <laughs> ಇವು ವಿಸಿಟರ್ಸ್ಗೆ ಹೋದಾಗ್ಲೂ. ಅದನ್ನು ನೀವು ನಮ್ಮಲ್ಲಿರೋ ಟೆಂಪಲ್ಲು, ನಮ್ಮಲ್ಲಿರೋದು ಒಂದು ಇದನ್ನು ನೋಡಿದ್ರೆ ಏನೇನಿದೆ ಇಂಡಿಯಲ್ಲಿ ಅಂತ ಕಂಪೇರೇ ಮಾಡೋಕ್ಕಾಗಲ್ಲ. ಬಟ್ ಭಾಳ ಪ್ರೌಡಾಗಿ ಅದ್ರ ಬಗ್ಗೆ ಹೇಳ್ಕೊಡ್ತಾರೆ. ಸೊ ಆ ಆ್ಯಂಗಲಿಂದ ನೋಡಿದ್ರೆ ನಮ್ಮಲ್ಲಿ ಸುಮಾರು ಜನಕ್ಕೆ ಏನೇನು ನಮ್ಮಲ್ಲಿದೆ, ನಮ್ಮ ಕಲ್ಚರ್ ಇದು ಗೊತ್ತಿಲ್ಲದೆ ಇರೋದ್ರಿಂದ ನಮ್ಮ ಆಫೀಸು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ, ಎಸ್ಪೆಷಲಿ MNCಲಿ ನಾನು ಏನು ನೋಡ್ತೀನಿ ಅಂದರೆ ಭಾಳ subservient behaviour, order takers, right? ಏನೋ ಇದು ನಾನು ಹಿಂಗೆ ಮಾಡಿದ್ರೆ ಸರಿನಾ, ಹಿಂಗೆ ಮಾಡಿದ್ರೆ ತಪ್ಪ, ಮೋಸ್ಟ್ಲಿ ತಪ್ಪೇ, ವೇಟ್ ಮಾಡೋಣ, ಓಕೆ, ಡಿಸಿಷನ್ ತೊಗೊಳ್ಳಲ್ಲ, ಭಾಳ ಭಾಳ ಸಬ್ಸರ್ವಿಯಂಟ್ ಬಿಹೇವಿಯರು ನೋಡ್ತೀವಿ. So in our own capacity ಅವ್ರನ್ನ ಹೆಂಗೆ ಗೈಡ್ ಮಾಡ್ಬೋದೋ ಎಲ್ಲ ಮಾಡ್ತೀವಿ. But along with books and cultural aspects like this ಏನು ಮಾಡ್ಬೋದು, ಈಚ್ ಒನ್ ಆಫ್ ಅಸ್ ಏನು ಮಾಡ್ಬೋದು ಅನ್ನೋ ಕ್ವೆಶನ್.
I think ಈ ಕ್ಷೇತ್ರದಲ್ಲಿ the most difficult task ಏನು ಅಂದರೆ ಸಂಶೋಧನೆ ಮಾಡಿ ಅದನ್ನು ಪುಸ್ತಕದ ರೂಪದಲ್ಲಿ ತರುವುದು ತುಂಬ ಕಷ್ಟದ ಕೆಲಸ. ಭೈರಪ್ಪ ಸರ್ ಹೇಳ್ದಂಗೆ ಬೇರೆ ಬೇರೆ ಆರ್ಕೈವ್ಸ್ಗೆ ಹೋಗಬೇಕು, ಲೈಬ್ರರೀಸ್ಗೆ ಹೋಗಬೇಕು, ಸಂಶೋಧನೆ ಮಾಡಬೇಕು. ಪುಸ್ತಕ ಬರೆಯೋದು it's the most difficult task. ಅದನ್ನು ಹೇಗೆ ಡಿಸೆಮಿನೇಟ್ ಮಾಡೋದು ಜನರಲ್ಲಿ, especially the young people, that is relatively an easier task. And ಇವತ್ತು ಇರುವ ಮಾಧ್ಯಮಗಳು, whether it is media, it is social media, and I think today's youth also, I don't know how much the reading habit is there, ಎಲ್ಲರ ಅಟೆನ್ಷನ್ ಸ್ಪ್ಯಾನ್ ತುಂಬ ಕಡಿಮೆ. ಬಟ್ ಇನ್ಸ್ಟಾಗ್ರಾಮ್ ರೀಲ್ಸ್ ಒನ್ ಮಿನಿಟ್ನಲ್ಲಿ ಎಲ್ಲ ಹೇಳ್ಬಿಡ್ಬೇಕು ಎಲ್ಲರಿಗೂ. They don't have the patience to sit 140 ಕ್ಯಾರೆಕ್ಟರ್ಸ್ನಲ್ಲಿ the Twitter account has to operate. ಆ ಥರ ಇರೋದ್ರಲ್ಲಿ the tough part we are doing in terms of bringing out the books. There are so many others. I think the mood in this country has changed, palpably changed. This may be the political climate may be one, but also socially, culturally, people are not willing to accept the lies that are peddled to them.
So many others there, Sanjeev Sanyal, whom I mentioned, J. Sai Deepak, Anand Ranganathan, several others who are also writing these content. ಅದನ್ನು ಡಿಸೆಮಿನೇಟ್ ಮಾಡೋದಕ್ಕೆ ಬೇರೆ ಬೇರೆ ಮೀನ್ಸ್ ಇದೆ. ಅದನ್ನು we can employ, I mean, through social media, through you people reading out these stories to your children, and of course today OTT adaptation, there are so many OTT platforms. ಒಂದು good period film about Indian history ಅದು ಬಂದೇ ಇಲ್ಲ. I mean, even in that there is so much of dramatization, romanticization. So if we compare the writing of a book to the process of cooking, ಮಾರ್ಕೆಟ್ಗೆ ಹೋಗಿ ತರಕಾರಿ ತೊಗೊಂಡು ಬರೋದು, ಅದನ್ನು ಹೆಚ್ಚೋದು, ಅದನ್ನು ಅಡುಗೆ ಮಾಡೋದು, ಅದೆಲ್ಲ ಕೆಲಸ ಆಗಿದೆ ನಮ್ಮಿಂದ. ಅದನ್ನು ಹೇಗೆ ಬಡಿಸ್ಬೇಕು ಅನ್ನೋದು ಮಾತ್ರ ಉಳಿದಿದೆ ನಿಮಗೆ. ಸೊ ಅದು ಬಡಿಸೋದು ಬೇರೆ ಬೇರೆ ಥರದಲ್ಲಿ ನೀವು ಮಾಡ್ಬೋದು, in a nice beautiful way, in a silver plate with lot of ಅದ್ರ ಮೇಲೆ <laughs> ಗಾರ್ನಿಷಿಂಗ್ ಮಾಡಿ ಅದನ್ನು ಮಾಡೋದು ನಿಮ್ಮ ಕರ್ತವ್ಯ.
ಬಟ್ ಮೇಡಮ್ ಹೇಳಿದ ಒಂದು ಮಾತು ಅಂದರೆ, ತುಂಬ ಜನರಿಗೆ ಇದರಲ್ಲಿ ಆಸಕ್ತಿ ಇಲ್ಲ, ಆಸಕ್ತಿ ಇಲ್ಲ ಅಂತ. ಎಷ್ಟು ಜನರಿಗೆ ಆಸಕ್ತಿ ಬಂದಾಗ ಒಂದು ಬದಲಾವಣೆ ಬರೋದಕ್ಕೆ ಸಾಧ್ಯ ಅನ್ನೋದು ನನ್ನ ಪ್ರಶ್ನೆ. ಎಷ್ಟು ಜನರಿಗೆ ಅಂದರೆ ಪರ್ಸೆಂಟೇಜ್ ವೈಸ್ ಮಾತಾಡೋಣ, ಎಷ್ಟು ಪರ್ಸೆಂಟ್ ಜನರಿಗೆ ಆಸಕ್ತಿ ಬಂದಾಗ ಇದರಲ್ಲಿ ಬದಲಾವಣೆ ತರೋದಕ್ಕೆ ಸಾಧ್ಯ ಅಂತ. ಈಗ ಪ್ರೀ ಇಂಡಿಪೆಂಡೆನ್ಸ್ ಭಾರತದಲ್ಲಿ ಎಷ್ಟು ಪರ್ಸೆಂಟ್ ಜನರಿಗೆ ಬ್ರಿಟಿಷರು ಭಾರತದಿಂದ ಹೋಗಬೇಕು ಅಂತ ಇತ್ತು, ಅಥವಾ ಎಷ್ಟು ಪರ್ಸೆಂಟ್ ಜನರಿಗೆ ಬ್ರಿಟಿಷರು ನಮ್ಮನ್ನೇ ಆಳಬೇಕು ಅಂತಿತ್ತು? ಆದರೆ ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ತೊಡಗಿಕೊಂಡವರು 3ರಿಂದ 4% ಜನ ಮಾತ್ರ, 3 to 4% ಜನ. ಅಂದರೆ ಹೊರಗಡೆ ಬಂದು ಬಹಿರಂಗವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಂಥವ್ರು. ಒಂದು ಬದಲಾವಣೆ ಸಾಧ್ಯ ಆಯಿತು. ಹಾಗೆ ಇದು ನಾವು ಸತ್ಯವನ್ನು ಹೇಳುತ್ತೇವೆ, ನಿಜವಾದ ಇತಿಹಾಸ ಹೇಳ್ತೇವೆ, ನಿಜವಾದ ಇತಿಹಾಸವನ್ನು ಕನ್ವೆ ಮಾಡ್ತೀವಿ, ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ. ಜನಸಂಖ್ಯೆ ಎಷ್ಟು ಪರ್ಸೆಂಟ್ ಜನ ಬಂದಾಗ ಸಮಾಜದಲ್ಲಿ ಒಂದು ಬದಲಾವಣೆ ಕಾಣೋದಕ್ಕೆ ಸಾಧ್ಯ ಅಂತ ಅನ್ಸುತ್ತೆ ನಿಮಗೆ?
ನಾನು ಪರ್ಸೆಂಟ್ಗಿಂತ ಹೇಳೋದು ಒಂದು ಪುಸ್ತಕಗಳು, ಇನ್ನೊಂದು ಪಠ್ಯ ಪುಸ್ತಕಗಳು. ಅದು this is an important subject. Our grandchildren and great grandchildren should not read the nonsense that we were fed. ಅದು ಆಗುವವರೆಗೂ I think it is very very difficult to make the changes at a national level.
Sir, ಈಗ ನೀವು ಹೇಳಿದರು ಎಡಪಂಥೀಯರು ಕೆಲವೊಂದು ಅವರ ವ್ಯೂವಲ್ಲೇ ಮಾಡಿದ್ರು, ಬಲಪಂಥೀಯರು ಅವ್ರ ವ್ಯೂವಲ್ಲೇ ಬೇರೆ ಪುಸ್ತಕಗಳನ್ನ ಬರೀತಾರೆ. ನ್ಯೂಟ್ರಲ್ ಫ್ರೇಮ್ ಆಫ್ ಮೈಂಡಲ್ಲಿರುವಂಥ ಪುಸ್ತಕಗಳು ಅಥವಾ ಯಾವುದೇ ಐಡಿಯಾಲಜಿಗೆ ಸಿಲುಕದೇ ಇರುವಂಥ ಪುಸ್ತಕಗಳನ್ನ ಕಂಡುಹಿಡಿಯೋದು ಹೇಗೆ?
ಯಾರು ನ್ಯೂಟ್ರಲ್ ಹೌದು ಅಲ್ವಾ ಅನ್ನೋದಕ್ಕೊಂದು ಎಕ್ಸಾಂಪಲ್, ವಿಕ್ರಮ್ ಸಂಪತ್ ಅವರ ಭಾಷಣದಲ್ಲಿ ಒಂದು ಸೆಂಟೆನ್ಸ್ ಹೇಳಿದ್ರು ಅವರು.
ಹಾಂ,
ಕೆಲವರು ಹೋರಾಟ ಮಾಡ್ತಾರೆ, ಕೂಗ್ತಾರೆ, ಟಿಪ್ಪು ಸುಲ್ತಾನ್ನ ಪಠ್ಯ ನಮಗೆ ಬೇಡ ಅಂತ. ಹಂಗೆ ಮಾಡಬಾರ್ದು ಅಂದ್ರು ಅವರು. ಟಿಪ್ಪು ಸುಲ್ತಾನ್ ಐತಿಹಾಸಿಕ ಸತ್ಯ, ಆತ ಏನು ಮಾಡ್ದ ಅನ್ನೋದು ಐತಿಹಾಸಿಕ ಸತ್ಯ. ಏನು ಮಾಡ್ದ ಅನ್ನೋದು ಪಠ್ಯಪುಸ್ತಕದಲ್ಲಿ ಓದಿಸ್ಬೇಕು. ನಮ್ಮ ಇತಿಹಾಸದಲ್ಲಿ ಕರಾಳ ಅಧ್ಯಾಯ ಒಂದಿತ್ತು, ಆ ಕರಾಳ ಅಧ್ಯಾಯ ನಮಗೆ ಓದಿಸಬೇಡಿ ಅಂತ ಹೇಳುವಂಥದ್ದು that is a wrong notion ಅನ್ನೋ ವಾದವನ್ನು ಅವ್ರು ಮಾಡ್ತಾರೆ ಅಂದಾಗ ಅವರು ನನ್ನ ಪ್ರಕಾರ ನ್ಯೂಟ್ರಲ್ ಹಿಸ್ಟಾರಿಯನ್ ಅಂತ ನಾನು ಒಂದೇ ಅಲ್ಲ
ನೀವು ಪತ್ರಕರ್ತರಾಗಿ ಉತ್ತರ ಕೊಡ್ತಿದ್ದೀರಾ, ನೀವು ಬರಹಗಾರರು ಅವರೇನು ಉತ್ತರ ಕೊಡ್ತಾರೆ ಕೇಳೋಣ ಅಂತ ನೀವು ಹೇಳ್ತಾ ಇರೋದು ಈ ಥರ.
ಅಲ್ಲ ಅಂದರೆ ನಾನು ವಿಕ್ರಮ್ ಸಂಪತ್ ನ್ಯೂಟ್ರಲ್ ಹೌದು ಅಲ್ವೋ ಅನ್ನೋದನ್ನು ಪರೀಕ್ಷಿಸೋದಕ್ಕೆ ಬರೀ ನಾನೊಬ್ಬ ಅಲ್ಲಲ್ಲ, ನಾನೊಬ್ಬನೇ ಪ್ರಶ್ನೆ ಮಾಡಿದ್ದಲ್ಲ, ಅವ್ರ ಎದುರಿಗೆ 20 ಜನರನ್ನು ಕೂಡಿಸಿ, ಬೇರೆ ಬೇರೆ ಸಿದ್ಧಾಂತಗಳು, ಪಕ್ಷಗಳು, 20 ಜನರನ್ನು ಕೂಡಿಸಿ ಅವರಿಂದ ಪ್ರಶ್ನೆ ಕೇಳಿಸ್ದೆ ಅವ್ರಿಗೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಅದಲ್ಲ. ಹಾಂ ಹಾಂ
ಯಾವ ಪ್ರಶ್ನೆಗೂ ಉತ್ತರ ಕೊಡೋದಕ್ಕೆ ಅವರು ಹಿಂಜರಿಲಿಲ್ಲ ಮತ್ತು ಯಾವ ಪ್ರಶ್ನೆಗೂ ಜಾರಿಕೆ ಉತ್ತರ, ಹಾರಿಕೆ ಉತ್ತರವನ್ನು ಅವ್ರು ಕೊಡಲಿಲ್ಲ.
ಓಕೆ,
ಆದ್ದರಿಂದ ಹೇಳ್ತಾ ಇದ್ದೀನಿ. ಎಸ್ ಸರ್, ಸರ್ ಯಾರು ನ್ಯೂಟ್ರಲ್ ಹಿಸ್ಟಾರಿಯನ್ ಅಂದ್ರೆ ಯಾರು ಅಂತ?
ಹಾಂ,
ಪುಸ್ತಕನ ಹಾಗೆ ನೋಡಿದ ತಕ್ಷಣ ಏನು ಗೊತ್ತಾಗೋದಿಲ್ಲ, ಇದ್ರ ಕಲರ್ ಏನು ಅಂತ, ಇದು ಸ್ಯಾಫ್ರನ್ನ ರೆಡ್ ಗೊತ್ತಾಗೋದಿಲ್ಲ ಅಥವಾ something in the middle. I think ಓದಬೇಕು, ಎಲ್ಲರ ಅಭಿಪ್ರಾಯನೂ ಓದಬೇಕು. And more important, especially history ಓದುವಾಗ ಸೋರ್ಸಸ್ ಹೇಗಿದೆ, ರೆಫರೆನ್ಸಸ್ ಏನಿದೆ, ಯಾರನ್ನ ಅವರು ಕೋಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಅವರ ಇಂಟರ್ಪ್ರಿಟೇಷನ್ ಜಾಸ್ತಿ ಇದೆಯಾ, or is there only a quotation from the source, and ಆ ಸೋರ್ಸ್ನು ಅವರು ಯಾವ ಭಾಷೆನಲ್ಲಿ, are they taking it in the original language ಅಥವಾ ಟ್ರಾನ್ಸ್ಲೇಷನ್, ಲಾಸ್ಟ್ ಇನ್ ಟ್ರಾನ್ಸ್ಲೇಷನ್ನು ಆಗುತ್ತೆ ಅನೇಕ ಬಾರಿ. ಸೊ ಅದನ್ನೆಲ್ಲ ನೋಡಿ one has to make up a mind. ನೋಡಿದ ತಕ್ಷಣ, I mean, ಪೂರ್ವಾಗ್ರಹದಿಂದ ಒಬ್ಬರ ಹೆಸರು ಇವರು ಎಡಪಂಥಿ, ಇವರು ಬಲಪಂಥಿ ಆ ಥರ ಅನ್ಸ್ಬೋದು. But I think unless you read the work and look at as a reader, ನೀವು ಅದನ್ನು ಪರಿಶೀಲನೆ ಮಾಡಬೇಕು, ಅವರು ಹೇಗೆ ತಮ್ಮ ಸೋರ್ಸಸ್ನ ಹೇಳಿದ್ದಾರೆ. ಈ ಥರ ಮುಲ್ಲಾ ಹೇಳ್ದ, ಅವ್ನು ಹೇಳ್ದ, ಅವನು ಮಿತ್ರ ನನಗೆ ಅದು ಕೊಡಲಿಲ್ಲ, ಆದರೂ ನನಗೆ ಗೊತ್ತಾಯಿತು, ಯಾರೋ ಹೇಳಿದ್ರು, ಈ ಊಹಾಪೋಹ ಇದನ್ನು ಇಟ್ಕೊಂಡು ಬರೆದಿರೋ ಇತಿಹಾಸ naturally it is not neutral. So that discretion is for the intelligent readers.
ಅದರ ಜೊತೆಗೆ ಲೇಖಕ ಎಡಪಂಥೀಯನ, ಬಲಪಂಥೀಯನ, ನಡುಪಂಥೀಯನ, ನ್ಯೂಟ್ರಲ್ಲ, ಆ ಪ್ರಶ್ನೆ ಕೇಳಿಕೊಳ್ಳುವಾಗ ಓದುಗನಾದವನು ಎಡಪಂಥೀಯನ, ಬಲಪಂಥೀಯನ, ನಡುಪಂಥೀಯನ, ಅದು ಇಂಪಾರ್ಟೆಂಟು.
ಅದು ಕೂಡ ತುಂಬ ಇಂಪಾರ್ಟೆಂಟ್ ಕ್ವಶನ್. ಹೌದು ಹೌದು.
ಭಾಳ ಸಲ ಏನಾಗಿರುತ್ತೆ, ನಮ್ಮ ತಲೆಯಲ್ಲಿ ಏನೋ ಒಂದು ನೋಷನ್ ಇರುತ್ತೆ, ಆ ನೋಷನ್ಗೆ ಸಾಕ್ಷಿಗಳನ್ನು ಪುಸ್ತಕದಲ್ಲಿ ಹುಡುಕ್ತಾ ಹೋಗ್ತೀವಿ ನಾವು. ಅದಕ್ಕೆ ಸಾಕ್ಷಿಗಳು ಸಿಗದೆ ಹೋದರೆ ಅಥವಾ ಅದಕ್ಕೆ ತದ್ವಿರುದ್ಧವಾದ ವಿಷಯ ಹೇಳಿದ್ರೆ ಅವರು ನಮ್ಮ ವಿರುದ್ಧ ಸಿದ್ಧಾಂತದ ಲೇಖಕರಾಗ್ಬಿಡ್ತಾರೆ. ನಮ್ಮ ತಲೆಯಲ್ಲಿ ಏನೋ ಒಂದಿದೆ, ಔರಂಗಜೇಬ ಒಳ್ಳೆಯವನು ಅನ್ಕೊಂಡು ಒಳ್ಳೆಯವನು ಅನ್ನೋದಕ್ಕೆ ಪುಸ್ತಕಗಳನ್ನು ಹುಡುಕ್ತಾ ಹೋಗ್ತೀವಿ, ಸಾಕ್ಷಿಗಳನ್ನು ಹುಡುಕ್ತಾ ಹೋಗ್ತೀವಿ. ಅಥವಾ ಔರಂಗಜೇಬ ಒಬ್ಬ ಆಕ್ರಾಂತ ಅಂತ ಅನ್ಕೊಂಡು ಆಕ್ರಾಂತ ಅನ್ನೋದಕ್ಕೆ ಸಾಕ್ಷಿಗಳನ್ನು ಹುಡುಕ್ತಾ ಹೋಗ್ತೀವಿ. ವಿಷಯ ಅದಲ್ಲ. ಈಗ ಟಿಪ್ಪು ಸುಲ್ತಾನನ ಜೀವನದ ವಿಷಯದಲ್ಲೇ ಟಿಪ್ಪು ಸುಲ್ತಾನನ ಕಾಲಘಟ್ಟಗಳಿದ್ವು. ಯಾವ್ಯಾವ ಕಾಲಘಟ್ಟದಲ್ಲಿ ಆತ ಅತ್ಯಂತ ಕ್ರೂರಿಯಾಗಿದ್ದ, ಯಾವ ಕಾಲಘಟ್ಟದಲ್ಲಿ ದೇವಾಲಯಕ್ಕೆ ದಾನಗಳನ್ನು ಕೊಟ್ಟಿದ್ದ, ನೀವು ಯಾವ ಪಂಥದ ಓದುಗರು ಅನ್ನುವುದರ ಆಧಾರದ ಮೇಲೆ ದಾನ ಕೊಟ್ಟ ಟಿಪ್ಪು ಸುಲ್ತಾನ ನಿಮಗೆ ಮುಖ್ಯ ಆಗ್ತಾನ, ದೇವಸ್ಥಾನ ಹೊಡೆದಿದ್ದ ಟಿಪ್ಪು ಸುಲ್ತಾನ್ ನಿಮಗೆ ಮುಖ್ಯ ಆಗ್ತಾನಂತ. ಹಂಗಲ್ಲ, ಓದುಗನಿಗೂ ಕೂಡ ನಾನು ಮಧ್ಯದಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಓದುಗ ತನ್ನನ್ನು ತಾನು ಪ್ರಶ್ನೆ ಕೇಳ್ಕೋಬೇಕು. ಎದುರಿಗೆ ಬರುವ ಸತ್ಯಗಳನ್ನು ಏನೂ ಅಂಜು ಅಳುಕಿಲ್ಲದೆ ಅರಗಿಸಿಕೊಳ್ಳೋ ಶಕ್ತಿ ನನಗಿದೆಯಾ ಅಂತ ಓದುಗ ಕೇಳ್ಕೋಬೇಕು. That's what ಅಂದ್ರೆ ಓದುಗನಾಗಿ ನನ್ನ ಭಾವನೆ.
ನಮ್ಮಲ್ಲಿ ಸೇ ಫಾರ್ ಎಕ್ಸಾಂಪಲ್ ಫೈನ್ ಆರ್ಟ್ಸ್ಗೆ ಬರ್ಮಿಂಗ್ಹ್ಯಾಮ್ ಇನ್ಸ್ಟಿಟ್ಯೂಟ್ ಆಫ್ ಫೈನ್ ಆರ್ಟ್ಸ್ ಇದೆ, ಹ್ಯೂಸ್ಟನ್ ಸೆಂಟ್ರಲ್ ಲೈಬ್ರರಿ ಇದೆ, Osaka Central Knowledge Library for History ಇದೆ. ಆ ಥರ ನಮ್ಮ ದೇಶದಲ್ಲಿ ಹಿಸ್ಟ್ರಿನ ಎನ್ಕರೇಜ್ ಮಾಡೋದಕ್ಕೆ ಯಾವ್ದಾದ್ರು ಒಂದು ಇನ್ಸ್ಟಿಟ್ಯೂಟ್ ಇದೆಯಾ ಅಥವಾ ಲೈಬ್ರರಿ ಇದೆಯಾ ಅಥವಾ ಅದು ಯಾವ್ದಾದ್ರು ಇದೆಯಾ? ನೀವು ಅವ್ರ ಜೊತೆ ಉತ್ತರ ಹೇಳಿದ್ರು ಪರವಾಗಿಲ್ಲ. ಅಥವಾ ಎನ್ಕರೇಜ್ ಮಾಡೋದಕ್ಕೆ ಯಾವ ಸರ್ಕಾರದವರು ಅಥವಾ ಯಾರಾದರೂ ದಾಪುಗಾಲು ಹಾಕ್ತಿದ್ದಾರಾ ಅಂತ.
ಅಲ್ಲ, ಅವ್ರ ಲೇಖಕರ ಮಧ್ಯದಲ್ಲಿ ಗಂಭೀರ ಚರ್ಚೆ ನಡೀತಾ ಇದೆ. ನನ್ನ ಪ್ರಕಾರ ಆ ಜವಾಬ್ದಾರಿಯನ್ನು ದೇವಸ್ಥಾನಗಳು ನಿರ್ವಹಿಸ್ತಾ ಇದ್ವು. ಒಂದು ದೇವಸ್ಥಾನ ಅಂದರೆ ನಮ್ಮಲ್ಲಿ ಶಿಲ್ಪಕಲೆ ಹೆಂಗೆ ಉಳ್ಕೊಂಡು ಬಂತು, ಹೆಂಗೆ ತಲೆಮಾರಿನಿಂದ ತಲೆಮಾರಿಗೆ ಆ ಫೈನ್ ಆರ್ಟ್ ಟ್ರಾನ್ಸ್ಫರ್ ಆಗ್ತಾ ಹೋಯಿತು ಅನ್ನೋದನ್ನು ನೋಡಿದ್ರೆ ಅದು ಕಾರಣ ದೇವಸ್ಥಾನಗಳು. ಅನೇಕ ದೇವಸ್ಥಾನಗಳು ಬೀಜಗಳ ಸಂಗ್ರಹ ಮತ್ತು ಅಪರೂಪದ ಬೀಜಗಳ ಸಂಗ್ರಹ ಮತ್ತು ಮುಂದುವರಿಸುವಿಕೆಯಲ್ಲಿ ದೇವಸ್ಥಾನಗಳ ಕೊಡುಗೆ ಕೊಟ್ಟವು. ಚಿತ್ರಕಲೆಗೆ ದೇವಸ್ಥಾನ, ನೀವು ಯಾವುದನ್ನೇ ತಗೊಳ್ಳಿ, ದೇವಸ್ಥಾನಗಳು ಆ ಕೇಂದ್ರಗಳಾಗಿದ್ವು. If you agree with me. ಅದೇ
Correct, completely agree. But ಅದು instead of talking about the past, present ಬಗ್ಗೆ ಸ್ವಲ್ಪ ಮಾತಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ. ನನ್ನ ಸ್ನೇಹಿತ ಆನಂದ್ ರಂಗನಾಥನ್ ಅವರು ಹಿಂದೂಸ್ ಇನ್ ಹಿಂದೂ ರಾಷ್ಟ್ರ ಅನ್ನುವ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ "We are eighth class citizens of this country" ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ full book is full of evidences as to why he thinks so. The Hindus are the only community, ನಮ್ಮ ಧಾರ್ಮಿಕ ಏನೋ ಇನ್ಸ್ಟಿಟ್ಯೂಷನ್ಸ್ ಆರ್ ಶೈಕ್ಷಣಿಕ ಸಂಸ್ಥೆ ನಮಗೆ ಖುದ್ದಾಗಿ to run them, we don't have the independence. All other communities can do that. Hindus are the only community who can't wear their identity on their sleeve with pride. The minute you wear it, you are communal, you are bigoted and all these terms. ಅವ್ರು ಅದರಲ್ಲಿ the details he gives, the Waqf Board of India, after defence and railways, it is the third largest owner of the land in India. 75% ದೆಹಲಿಯಲ್ಲಿ ಭೂಮಿ ಏನಿದೆ ಅದು ವಕ್ಫ್ ಬೋರ್ಡ್ನ ಕಂಟ್ರೋಲ್ನಲ್ಲಿದೆ. Including the central secretariat is Waqf property. Delhi High Court is Waqf property. ಮುಂಬೈನಲ್ಲಿ ಮುಖೇಶ್ ಅಂಬಾನಿ ಮನೆ ಅದು ವಕ್ಫ್ ಪ್ರಾಪರ್ಟಿ. ಇಲ್ಲಿ ಮೊನ್ನೆ I think Windsor Manor, they said we want it back, ಅದು ವಕ್ಫ್ ಪ್ರಾಪರ್ಟಿ ಅಂತ ಹೇಳಿದ್ರು. ನಾನು ಕಾಶಿ ವಿಶ್ವನಾಥ್ ಬುಕ್ನ ಹೈದರಾಬಾದ್ನಲ್ಲಿ ಮ್ಯಾರಿಯಟ್ ಹೋಟೆಲ್ನಲ್ಲಿ ಲಾಂಚ್ ಆಗ್ತಾ ಇತ್ತು. ಅವತ್ತು ಬೆಳಗ್ಗೆ the newspaper said the Waqf Board has claimed that Marriott Hotel is Waqf property. <laughs> ಅವತ್ತು ಸಾಯಂಕಾಲ ಅಲ್ಲೇ ಪ್ರೋಗ್ರಾಮ್ ಆಗುತ್ತೋ ಇಲ್ವೋ ಅಷ್ಟು, by then if it gets taken over. And 30 ದಿನದಲ್ಲಿ if you Waqf board ಅದು ನಿಮಗೆ ನೋಟಿಸ್ ಕೊಡುತ್ತೆ, ನೀವು 30 ದಿವಸದೊಳಗೆ you have to give a reply. Civil ಕೋರ್ಟ್ನಲ್ಲಿ ಅದನ್ನು ಆರ್ಗ್ಯೂ ಮಾಡೋಕ್ಕೆ ಸಾಧ್ಯತೆ ಇಲ್ಲ. It's a Waqf tribunal, so judge, jury, prosecutioner ಎಲ್ಲರೂ ಅವರೇ. ಸೊ ಹಾಗೆ when things are going on like that, and ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ನಲ್ಲೇ ಈ ಸಲ 300 ಕೋಟಿ ವಕ್ಫ್ ಬೋರ್ಡ್ಗೆ, 200 ಕೋಟಿ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ಸ್ಗೆ, ಹಿಂದೂ ದೇವಸ್ಥಾನಕ್ಕೆ 1 ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇರೋರಿಗೆ 10, ಎಷ್ಟು ಪರ್ಸೆಂಟ್, 10% ಟ್ಯಾಕ್ಸ್.
10%.
ಸೊ ಈ ಥರ ಸಿಸ್ಟಮ್ನಲ್ಲಿ ಪಾಪ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋಕ್ಕೆ ಅರ್ಚಕರಿಗೆ ದುಡ್ಡಿರೋದಿಲ್ಲ. ಇನ್ನು ಕಲೆ, ಸಾಹಿತ್ಯ, ಸಂಸ್ಕೃತಿ ಅದನ್ನೆಲ್ಲ ಮಾಡೋದಕ್ಕೆ ಅವ್ರಿಗೆ ಹೇಗೆ ಸಾಧ್ಯ ಆಗುತ್ತೆ? So we are not even able, ನಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ಬಗ್ಗೆ ಏನಾದರೂ ತಿಳುವಳಿಕೆ ಕೊಡಬೇಕು ಅಂದರೆ, these temples and they are the sites for cultural and religious rejuvenation. That important task is taken away from our hands. So ಅದಕ್ಕೂ we have to put a lot of pressure on the governments that this Waqf Act 1995ನಲ್ಲಿ ಬಂದದ್ದು ಅದನ್ನು ತೆಗಿಬೇಕು. Hindu temples should be freed from government control. ನಾವು ಸೆಕ್ಯುಲರ್ ಕಂಟ್ರಿ ಅಂತ ಹೇಳಿದ್ರೆ ಧಾರ್ಮಿಕ ಸಂಸ್ಥೆಗಳನ್ನು ಸರ್ಕಾರದ ಕೈಯಲ್ಲಿಡುವುದು completely it goes against the tenets of secularism. So why only Hindu temples? Hindu ಟೆಂಪಲ್ಸ್ ಟ್ರಸ್ಟ್ ಬೋರ್ಡ್ನಲ್ಲಿ ಒಬ್ಬ ಮುಸಲ್ಮಾನ ಆಗಲಿ ಕ್ರಿಶ್ಚಿಯನ್ ಆಗಲಿ they can become trustees. ತಿರುಪತಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ನಾನು if I want to become a trustee of Jama Masjid in Delhi, ನನಗಾಗೋದಿಲ್ಲ, ಅಲ್ಲಿ ಅವರ ಪಂಥದವರೇ ಇರಬೇಕು. ಸೊ ಈ ಥರದ ವಿಕೃತೀಸ್ in secularism, I think that is something very important to address.
So ನನ್ನ ಹೆಸರು ಅರ್ಣವ್ ಅಂತ, 16 ವರ್ಷ ನನಗೆ. ಸೊ ನಮ್ಮದು ಒಂದು ಜನ್ರೇಷನ್ ಇದೆ, ಅದಕ್ಕೆ ಜೆನ್ ಝಿ ಅಂತ ಹೇಳ್ತಾರೆ. ಸೊ ನಮ್ಮ ಜನ್ರೇಷನ್ನಿಗೆ ಮತ್ತು ನನ್ನ ತಂದೆ ತಾಯಿ ಜನ್ರೇಷನ್ನಿಗೆ ಒಂದು ಗ್ಯಾಪ್ ಇದೆ. ಅವ್ರಿಗೆ ಪುಸ್ತಕ ಓದೋಕ್ಕೆ ಇಂಟ್ರೆಸ್ಟು, ನಮಗೆ ಪುಸ್ತಕದ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಆದರೆ ನಮಗೆ ಇಂಥ ನಾಲೆಜ್ ಎಲ್ಲ ಬರಬೇಕು ಅಂದರೆ ಓದೋದ್ರಲ್ಲಿ ಒಂದು ಆಸಕ್ತಿ ಹುಟ್ಟಬೇಕು. ಸೊ ಅದು ಆಸಕ್ತಿ ಹೆಂಗೆ ಹುಟ್ಟಬೇಕು ಅನ್ನೋದು ನಂದೊಂದು ಪ್ರಶ್ನೆ. ಯಾಕಂದರೆ ನಮಗೂ ಇದೆಲ್ಲ ಗೊತ್ತಿರಬೇಕು, ಗೊತ್ತಿಲ್ಲ ಅಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಸಿಗೆ ನಾವೇನು ಹೇಳೋಕ್ಕಾಗಲ್ಲ. ಸೊ ಅದು ಆಸಕ್ತಿ ಹೆಂಗೆ ಹುಟ್ಟಬೇಕು? ಮತ್ತು ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನಂದರೆ ನಮ್ಮ ಕಾಲೇಜ್, ನಮ್ಮ ಜನಕ್ಕೆ ಕನ್ನಡ ಪುಸ್ತಕಗಳನ್ನು ಓದೋದಂದ್ರೆ ಇಷ್ಟ ಇಲ್ಲ, ಇಂಗ್ಲೀಷ್ ಪುಸ್ತಕಗಳನ್ನು ಪ್ರಿಫರ್ ಮಾಡ್ತಾರೆ. ಸೊ ಅದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕು ಅಂತ.
That's a great question, thank you. ನೀವೇ ದೇಶದ ಭವಿಷ್ಯ. ಸೊ ಎಲ್ಲರಿಗೂ ಪುಸ್ತಕ ಓದೋ ಇಂಟ್ರೆಸ್ಟ್ ಇಲ್ಲ ಅನ್ನೋದು ನಾನು ನಂಬೋದಿಲ್ಲ. Because ಸಾಕಷ್ಟು ಯುವಕರು ನನ್ನನ್ನು ಭೇಟಿ ಮಾಡ್ತಾನೆ ಇರ್ತಾರೆ, ಅವ್ರು ಪುಸ್ತಕ ಓದ್ತಾ ಇದ್ದಾರೆ. ಸಾಯಿ ದೀಪಕ್ ಅವರ very very complicated book, ಅದನ್ನು lakhs of copies have sold. So people are reading. I think first question ನಾನೇನು ಉತ್ತರ ಕೊಟ್ಟೆ about the dissemination of that information, ಅದು ಇಂಪಾರ್ಟೆಂಟ್. ಅದು ನಿಮ್ಮ ಜೆನ್ ಝಿ, ಝಿ ಆದಮೇಲೆ ಏನು ಬರುತ್ತೋ ಗೊತ್ತಿಲ್ಲ, after the last alphabet. So ಆ ಜನರೇಷನ್ಸ್ಗೆ ಹೇಗೆ ಅಟ್ಲೀಸ್ಟ್ ಒಬ್ಬರು, ನಿಮ್ಮಲ್ಲಿ ಒಬ್ಬರು ಅದನ್ನು ಓದಿ ಅದನ್ನು to disseminate it among your classmates, among your friends, in whatever language. And I think visual medium is more better. ಈಗ ಎಷ್ಟೊಂದು ಇನ್ಸ್ಟಾಗ್ರಾಮ್ನಲ್ಲೂ ನಾನು ನೋಡ್ತಾ ಇರ್ತೀನಿ, every day there is some reels and so on about ನಮ್ಮ ಸ್ಪೀಚ್ಗಳನ್ನೇ ಸ್ವಲ್ಪ ಸ್ವಲ್ಪ ಆಯ್ದ ಭಾಗಗಳನ್ನು ತೆಗೆದು ಅದರಲ್ಲಿ 1 ಮಿನಿಟ್ ರೀಲ್ಸ್ ಬರ್ತಾನೆ ಇರುತ್ತೆ, and those go viral a lot. So I think that is the way to reach out. And once ಆ ಸ್ವಲ್ಪ ಆಸಕ್ತಿ ಅವರಲ್ಲಿ ಉಂಟಾದ ಮೇಲೆ I think many people can get attracted to the task of reading.
Yes, ಈ ಥರದ ವಿಷಯಗಳಲ್ಲಿ ಆಸಕ್ತಿ ಬೆಳೆಸಿಕೊಳ್ಳೋದು ಹೆಂಗೆ ಅಂತ 16 ವರ್ಷದ ಹುಡುಗನ ಪ್ರಶ್ನೆ. ಇನ್ಸ್ಟಾಗ್ರಾಮ್ನಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೆಂಗೆ ಅಂತ ಪ್ರಶ್ನೆ ಇರಲಿಲ್ಲ, ಬೆಳೀತದಷ್ಟೇ. ಹಾಂ, ಸಿನಿಮಾದಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೇಗೆ, ಗೇಮಿಂಗ್ನಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೆಂಗೆ, ಡೇಟಿಂಗ್ನಲ್ಲಿ ಆಸಕ್ತಿ, ಯಾವ ಪ್ರಶ್ನೆನೂ ಹುಟ್ಟಲಿಲ್ಲ, ಅದು ಸುಮ್ಮನೆ ಬೆಳೀತಾ ಹೋಗುತ್ತೆ. ಆದರೆ ಪುಸ್ತಕ ಓದುವುದರಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ. ಯಾಕೆಂದರೆ ನಮಗೆಲ್ಲ ಇಂಥ ವಿಷಯಗಳಲ್ಲಿ ಆಸಕ್ತಿ ಯಾಕೆ ಬಂತಂದರೆ, ಒಂದು ರೀತಿಯ ಸ್ನೇಹಿತರ ಬಳಗ ಹಂಗಿರ್ತಿತ್ತು. ಯಾರೋ ಒಬ್ಬರು ಮೇಷ್ಟ್ರು ಇರ್ತಿದ್ರು, ಅವ್ರಿಗೊಂದೇನೋ ಕಳಕಳಿ ಇರ್ತಿತ್ತು, ಒಂದು ನಾಲ್ಕು ಮಾತಾಡ್ತಿದ್ರು. ಇವತ್ತು ನೀವು ಇಲ್ಲಿ ಯಾಕೆ ಬಂದಿದ್ದೀರಿ ಅಂತ ಅಂಥವ್ರು ಯಾರ್ದೋ ಕಳಕಳಿ, ನಿಮ್ಮ ಫ್ಯಾಮ್ಲಿಲೋ ಯಾರೋ ಇರ್ತಾರೆ ಅಥವಾ ಸ್ನೇಹಿತರೋ ಯಾರೋ, ಆ ಕಾರಣಕ್ಕಾಗಿ ಬಂದಿರ್ತೀರಿ. ಆ ವಲಯ ಜಾಸ್ತಿ ಆಗ್ತಾ ಹೋದಂಗೆ ಅದರಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ಆ ವಲಯ ವಿಸ್ತಾರ ಆಗ್ತಾ ಹೋಗ್ಬೇಕಷ್ಟೆ. ಯಾರೋ ಮೇಷ್ಟ್ರು, ಯಾರೋ ಒಂದಷ್ಟು ಸ್ನೇಹಿತರ ಬಳಗ, ಯಾವುದೋ ವಾಟ್ಸಪ್ ಗ್ರೂಪ್ಗಳಿರ್ತವೆ, ಇನ್ಯಾವುದೋ ಏನೋ ಫೇಸ್ಬುಕ್ ಫ್ರೆಂಡ್ ಸರ್ಕಲ್ ಇರುತ್ತೆ. ಆಸಕ್ತಿ ಬೆಳೀತಾ ಹೋಗುತ್ತದು. ನಿಮಗೆ ಆಸಕ್ತಿ ಪ್ರಯತ್ನಪೂರ್ವಕವಾಗಿ ಬೆಳೆಸಿಕೊಂಡು, ನೀವು ಇನ್ಸ್ಟಾಗ್ರಾಮ್ನಲ್ಲಿ ಪ್ರಯತ್ನಪೂರ್ವಕವಾಗಿ ಬೆಳೆಸ್ಕೊಂಡಿಲ್ಲ ಅಲ್ವಾ? ಗೇಮ್ ಆಡ್ತೀರಿ, ಗೇಮಿಂಗಲ್ಲಿ ಪ್ರಯತ್ನಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಲ್ಲ, ಅದು ಬೆಳೀತಾ ಹೋಗಿದೆ ಅದು. ಇದು ಕೂಡ ಹಾಗೆ ಅಂತ ನನ್ನ ಭಾವನೆ.
ಮೀಡಿಯಾದವ್ರು ಇದನ್ನು ಮೇನ್ ಸ್ಟ್ರೀಮ್ ಮಾಡಿದರೆ ಇಂಥ ಪ್ರೋಗ್ರಾಮ್ಗಳನ್ನು ತುಂಬ ಕಡಿಮೆ ಮೀಡಿಯಾದ ಇದನ್ನು ತಗೊಳ್ಳೋದು, ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಕೊಡೋ ಬದಲು ಯಾರೋ ಆ್ಯಕ್ಟರ್ದು ಏನೋ ಆಯಿತು ಅದನ್ನು ಗ್ಲೋರಿಫೈ ಮಾಡೋದು ಜಾಸ್ತಿ. ಇದನ್ನ ಮೇನ್ ಸ್ಟ್ರೀಮ್ ಮಾಡಿದರೆ ನಮ್ಮದು ಇಂಟ್ರೆಸ್ಟ್ ಜಾಸ್ತಿ ಆಗ್ಬೋದು ಅಂತ ಕೇಳ್ತೀನಿ.
ಅಣ್ಣ, ಇಷ್ಟು ಮಾಡಿದ್ದಕ್ಕೆ ಹೊತ್ಕೊಂಡು ಉರಿತಾರೆ ನಮ್ಮನ್ನು, ಇಷ್ಟು ಮಾಡಿದ್ದಕ್ಕೆ. ನಾನು ಈ ಇಷ್ಟೋ ತನಕ ವಿಕ್ರಮ್ ಸಂಪತ್ ಅವ್ರು ಏನು ಹೇಳಿದ್ರಲ್ಲ, ವಕ್ಫ್ ಆ್ಯಕ್ಟು, ಹಿಂದೂ ದೇವಾಲಯಗಳ ಮೇಲೆ ಸರ್ಕಾರದ ನಿಯಂತ್ರಣ, ದೇವಾಲಯದ ಆಸ್ತಿ ಏನಿತ್ತು, ಏನಾಗಿದೆ ಈಗ, ಇದೇ ವಿಷಯ ಮಾತಾಡಿದ್ದಕ್ಕೆ ಒಬ್ಬರು ಪ್ರಶ್ನೆ ಕೇಳಿದ್ರು, ಒಬ್ಬ ಪತ್ರಕರ್ತನಾದವನು ಹಿಂಗೆ ಹೆಂಗೆ ಮಾತಾಡೋಕ್ಕೆ ಸಾಧ್ಯ ಅಂತ ಕೇಳಿದ್ರು. ನಾನು ಗಾಬರಿ ಆಗ್ಬಿಡ್ತು, ಅಯ್ಯೋ ಪತ್ರಕರ್ತರು ಅಂದ್ರೆ ಸತ್ಯ ಹೇಳ್ಬೇಕು ಅಂದ್ಕೊಂಡಿದ್ದೆ ನಾನು, ಬೇರೆ ಏನು ಹೇಳ್ಬೇಕು ಅಂದೆ ನಾನು. ಇಷ್ಟು ಅಂದರೆ ಭಾಳ ಬದಲಾವಣೆ ಆಗಿದೆ ಮಾಧ್ಯಮದಲ್ಲಿ. ಒಂದು ಕಾಲದಲ್ಲಿ ಈ ರೀತಿಯ ವಿಷಯಗಳನ್ನು ಸಂಪಾದಕರಿಗೊಂದು ಪತ್ರದಲ್ಲೂ ಪ್ರಿಂಟ್ ಮಾಡಿಸ್ತಾ ಇರಲಿಲ್ಲ, ಮಾಡೋಕ್ಕಾಗ್ತಿರ್ಲಿಲ್ಲ. ಲೆಟರ್ಸ್ ಟು ಎಡಿಟರ್ ಅಂತ ಬರೀತಾರಲ್ಲ, ಅಂಥಲ್ಲೂ ಕೂಡ ಈ ಮನೋಭಾವನೆಯ ಒಂದು ಪತ್ರ ಪ್ರಕಟ ಆಗೋದಕ್ಕೆ ಸಾಧ್ಯ ಇರಲಿಲ್ಲ. ನೋಡಿ ಎಲ್ಲಿಂದ ಎಲ್ಲಿಗೆ ಬಂದಿದೆ ಮಾಧ್ಯಮ. ನೀವು ರಾಮ ಮಂದಿರ ಶಂಕುಸ್ಥಾಪನೆಯ ದಿನ ಜೈ ಶ್ರೀರಾಮ್ ಅಂತ ಟೈಟ್ಲ್ ಹಾಕಿದ್ರೆ ಓಕೆನಾ, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಜೈ ಶ್ರೀರಾಮ್ ಅಂತ ಟೈಟ್ಲ್ ಹಾಕ್ಬೋದಾ ಅಂತ ಚರ್ಚೆಗಳಾಗಿದ್ವು. ಆದರೆ ಲೋಕಾರ್ಪಣೆಯ ದಿವಸ ಯಾರಿಗೂ ಆ ಪ್ರಶ್ನೆ ಬರಲಿಲ್ಲ, ಯಾರಿಗೂ ಬರಲಿಲ್ಲ. ಹಾಗೆ ಬದಲಾವಣೆಗಳಾಗ್ತವೆ.